ನಮಸ್ಕಾರ ಸ್ನೇಹಿತರೆ, ಡಿಜಿಟ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರವಿ. ಸ್ನೇಹಿತರೆ, ಇವತ್ತು ನಾವು ಭಾರತದಲ್ಲಿ ಅತಿ ಹೆಚ್ಚು ನಿರೀಕ್ಷಿತವಾಗಿರುವಂಥ ಒಂದು Xiaomi ಕಂಪನಿಯ ಅದ್ದೂರಿ ಅಂದರೆ 48 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಉಳ್ಳಂತಹ ಒಂದು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಹೌದು ಸ್ನೇಹಿತರೆ, ಇವತ್ತು ನಾವು Xiaomiಯ Redmi Note 7 Pro ಈ ಒಂದು ಫೋನಿನ ಫಸ್ಟ್ ಇಂಪ್ರೆಷನ್ ಮತ್ತು ಇದರ ಒಂದು ಫಸ್ಟ್ ಲುಕ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ನಾನು ಆ Xiaomi ಇವೆಂಟ್ಗೆ ಹೋಗಿದ್ದು, ಅಲ್ಲಿ ಇದರ ಮೂರು ಕಲರ್ಗಳು ಅಲ್ಲಿ ಲಭ್ಯವಿತ್ತು. ಆದರೆ ಸ್ನೇಹಿತರೆ, ಈ ಮೂರು ಫೋನ್ಗಳಲ್ಲಿ ಸ್ನೇಹಿತರೆ, ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಸ್ನೇಹಿತರೆ ಅತಿ ಹೆಚ್ಚು ಜನರು ನೆಬುಲಾ ರೆಡ್ ಅಂದರೆ ಚೀನಾದಲ್ಲಿ ಇದನ್ನು ಟ್ವೈಲೈಟ್ ಗೋಲ್ಡ್ ಅಂತ ಕರೀತಾರೆ. ಸೊ ಈ ಒಂದು ಫೋನ್ ಬಗ್ಗೆ ತೋರಿಸಿ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ನಾನು ಈ ಒಂದು ಫೋನ್ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಲೈವ್ ಆಗಿ ನಾನು ವೀಡಿಯೋ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇದೇ ರೀತಿಯ ಹೊಸ ಹೊಸ ವೀಡಿಯೋಗಳಿಗಾಗಿ ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈಗ Redmi Note 7 Pro ಭಾರತದಲ್ಲಿ ಅಧಿಕೃತವಾಗಿ ಬಿಡುಗಡೆಯಾಗಿದೆ. ಇದು ತನ್ನ 48 ಮೆಗಾಪಿಕ್ಸೆಲ್ ಕ್ಯಾಮೆರಾವನ್ನು ಸೋನಿ IMX586 ಸೆನ್ಸರ್ನೊಂದಿಗೆ ಹಿಂಭಾಗದಲ್ಲಿ ಹೊಂದ್ಕೊಂಡಿದೆ. ಸೊ ಇದರ ಬೆಲೆ ಸ್ನೇಹಿತರೆ ಸಹ ಈಗ ಅಧಿಕೃತವಾಗಿ ಬಿಡುಗಡೆಯಾಗಿದ್ದು ಕೇವಲ 13,999 ರೂಪಾಯಿ ಒಳಗಡೆ ಈ ಒಂದು ಫೋನ್ ಲಭ್ಯವಿದೆ. ಈ ಬಜೆಟಲ್ಲಿ ನೀವು ಪಡೆಯಬಹುದಾದ ಭರ್ಜರಿಯ ಫೋನ್ ಈ ಒಂದು ಫೋನ್ ಆಗಿರುತ್ತೆ ಸ್ನೇಹಿತರೆ. ಅಲ್ಲದೆ ಈ ಒಂದು ಸ್ಮಾರ್ಟ್ಫೋನನ್ನು ನೀವು ಫ್ಲಿಪ್ಕಾರ್ಟ್, mi.com ಮತ್ತು ಮಿ ಸ್ಟೋರ್ಗಳಲ್ಲಿ ಮೊದಲ ಬಾರಿಗೆ ಇದೇ 13ನೇ ಮಾರ್ಚ್ ಮಧ್ಯಾಹ್ನ 12 ಗಂಟೆಗೆ ನೀವು ಪಡ್ಕೊಬೋದು. ಈ ಸ್ಮಾರ್ಟ್ಫೋನ್ ಕೇವಲ ಬಜೆಟ್ ಫೋನ್ ಮಾತ್ರವಲ್ಲದೆ Xiaomiಯ ಈ ಫೋನಲ್ಲಿ ಸುಪೀರಿಯರ್ ಗ್ಲಾಸ್ ಡಿಸೈನ್ ಸಹ ಹೊಂದಿದೆ. ಇದು 2.5D curved Gorilla Glass version 5 ಅನ್ನು ಹಿಂದೆ ಮತ್ತು ಮುಂದೆ ಎರಡು ಕಡೆಗಳಲ್ಲೂ ಈ ಒಂದು ಫೋನ್ ಹೊಂದ್ಕೊಂಡಿದೆ. ಇದರ ಡಿಸ್ಪ್ಲೇ ಬಗ್ಗೆ ಹೇಳಬೇಕಂದ್ರೆ ಸ್ನೇಹಿತರೆ, 6.3 ಇಂಚಿನ ಫುಲ್ HD+ LTPS dot notch ಡಿಸ್ಪ್ಲೇಯನ್ನು ಈ ಒಂದು ಫೋನ್ ಹೊಂದ್ಕೊಂಡಿದೆ. ಅಲ್ಲದೆ ಇದು ನಿಮಗೆ 1.95 ಸಣ್ಣದಾದ ಬೆಜಲ್ಗಳುಳ್ಳದೊಂದಿಗೆ ಈ ಒಂದು ಫೋನ್ ಬರುತ್ತದೆ. ಈಗಾಗಲೇ ಹೇಳಿರುವಂತೆ ಸ್ನೇಹಿತರೆ, ಇದರ ಮೇಲ್ಭಾಗದಲ್ಲಿ ಡಾಟ್ ನಾಚ್ ಡಿಸ್ಪ್ಲೇಯನ್ನು ನೀಡಲಾಗಿದ್ದು ಇದರಲ್ಲಿ 13 ಮೆಗಾಪಿಕ್ಸೆಲ್ ಫ್ರಂಟ್ ಸೆಲ್ಫಿ ಕ್ಯಾಮ್ರಾವನ್ನು ಸಹ ಈ ಒಂದು ನಾಚಲ್ಲಿ ನೀಡಲಾಗ್ತಾ ಇದೆ. Redmi Note 7 Pro ಸ್ನೇಹಿತರೆ, ಹೊಸ Qualcomm Snapdragon 675 SoC octa-core processor ಜೊತೆಗೆ ಬರುತ್ತದೆ. ಅಲ್ಲದೆ ಇದು ಇದರ ಹೈಯರ್ ಪ್ರೊಸೆಸರ್ ಆಗಿರುವಂತಹ ಒಂದು 710ರಂತೆ ಕಾರ್ಯನಿರ್ವಹಿಸಬಲ್ಲದೆಂತ ಕಂಪನಿ ಸಹ ಹೇಳ್ಕೊಂಡಿದೆ. ಇದರಲ್ಲಿ ಸ್ನೇಹಿತರೆ ನಿಮಗೆ ISP ಸಹ ಹೊಂದಿದ್ದು 48 ಮೆಗಾ ಪಿಕ್ಸೆಲ್ನ ಒಂದು ಸಪೋರ್ಟ್ ಕೂಡ ಇದು ಮಾಡುತ್ತೆ. ಇದು 4 GB ಮತ್ತು 6 GB RAM ಒಂದು ವೇರಿಯಂಟಲ್ಲಿ ಬರುತ್ತೆ. ಜೊತೆಗೆ ಇದರ ಒಂದು ಸ್ಟೋರೇಜ್ ಬಗ್ಗೆ ಹೇಳಬೇಕಂದ್ರೆ ಇದು 64 ಮತ್ತು 128 GB ಒಂದು ಸ್ಟೋರೇಜ್ ವೇರಿಯಂಟಲ್ಲೂ ಸಹ ಈ ಒಂದು ಫೋನ್ ಬರುತ್ತೆ. ಇದು ರೆಡ್ಮಿಯ ಮೊಟ್ಟ ಮೊದಲ ಸ್ಮಾರ್ಟ್ಫೋನ್ ಆಗಿದ್ದು Type-C ಪೋರ್ಟನ್ನು ಈ ಒಂದು ಫೋನ್ ಹೊಂದ್ಕೊಂಡಿದೆ. ಇದು ನಿಮಗೆ 18 watt quick charger 4.0 support ಸಹ ಈ ಒಂದು ಫೋನ್ ಮಾಡುತ್ತೆ. ಇದರ ಕ್ಯಾಮ್ರಾ ಬಗ್ಗೆ ಹೇಳಬೇಕಂದ್ರೆ ಸ್ನೇಹಿತರೆ, ಇದು ನಿಮಗೆ 48 + 5 ಮೆಗಾ ಪಿಕ್ಸೆಲ್ ಕ್ಯಾಮ್ರಾದ ಸೋನಿ ಸೆನ್ಸರ್ ಏನು ಕೊಟ್ಟಿದ್ದಾರೆ, IMX586 ಸೆನ್ಸರ್ನೊಂದಿಗೆ ಈ ಒಂದು ಫೋನ್ ಬರುತ್ತೆ. ಸೊ ಇದೇ ರೀತಿಯ ಒಂದು ಸೆನ್ಸರ್ಗಳು ಸ್ನೇಹಿತರೆ ಈಗಾಗಲೇ ಹಾನರ್ ಕಂಪ್ನಿ ಕೂಡ ಬಳಸ್ಕೊಂಡಿತ್ತು ತನ್ನ ಹಾನರ್ ವ್ಯೂ 20 ಒಂದು ಫೋನಲ್ಲಿ. ಅಲ್ಲದೆ ಸ್ನೇಹಿತರೆ, ಈ ಒಂದು Redmi Note 7 Pro ಅಲ್ಲಿ ಬರುವಂತಹ ಒಂದು ಕ್ಯಾಮ್ರಾ ಏನಿದೆ, ಸೊ ಇದು iPhone XS ಮತ್ತು OnePlus 6T ಅಂತಹ ಒಂದು ಕ್ಯಾಮ್ರಾಗಳನ್ನ ಒಂದು ಅನುಭವ ನಿಮಗೆ ನೀಡುತ್ತೆ ಅಂತ ಹೇಳ್ಕೊತಾ ಇದೆ. ಇದರಲ್ಲಿ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು 48 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಏನು ಕೊಡ್ತಾ ಇದೆ, ಇದು ಕೇವಲ ಪ್ರೋ ಮಾಡಲ್ ಮಾತ್ರ ನೀವು ಇದು ಕೆಲಸ ಮಾಡುತ್ತೆ. ನಾರ್ಮಲ್ ಆಗಿ ಇದು 12 ಮೆಗಾ ಪಿಕ್ಸೆಲ್ನ ಒಂದು ಸೆನ್ಸರ್ನ ಒಂದು ಪಿಕ್ಸೆಲ್ನ ಈ ಒಂದು ಫೋನ್ ಕೊಡುತ್ತೆ. ಇದರಲ್ಲಿ ನೀವು ನೈಟ್ ಫೋಟೋಗ್ರಫಿ ಮೂಡ್ ಸಹ ಹೊಂದಿದ್ದು, ಇದರಲ್ಲಿ ನೈಟ್ ಅಥವಾ ಲೋ ಲೈಟ್ ಶಾಟ್ಗಳನ್ನು ನೀವು ಅದ್ಧೂರಿಯಾಗಿ ತೆಗೆದಬಹುದು. ಇದರಲ್ಲಿ ರಾತ್ರಿಯಲ್ಲಿ ತೆಗೆಯುವ ಒಂದು ಶಾಟ್ಗಳೇನಿದೆ ಸ್ನೇಹಿತರೆ, ಇದರಲ್ಲಿ ನಿಮಗೆ ಇಮೇಜ್ ಸ್ಟೆಬಿಲೈಸೇಷನ್ ಸಹ ನೀಡಿದ್ದು ಅದ್ದೂರಿಯ ಶಾಟ್ಗಳನ್ನು ಪಡೆಯಬಹುದಾಗಿದೆ. ಇದರ 48 ಮೆಗಾ ಪಿಕ್ಸೆಲ್ ತೆಗೆದ 4 ಪಿಕ್ಸೆಲ್ಗಳಿಂದ ತೆಗೆದಂತಹ ಒಂದು ಪಿಕ್ಚರ್ನನ್ನು ಒಂದೇ ಒಂದು ಇಮೇಜ್ಗಾಗಿ ಹೊರತರುತ್ತದೆ. ಕೊನೆಯದಾಗಿ ಇದರ ಒಂದು 5 ಮೆಗಾ ಪಿಕ್ಸೆಲ್ ಸೆನ್ಸರ್ ಏನು ಕೊಡ್ತಾ ಇದೆ, ಇದು ಡೆಪ್ತ್ ಸೆನ್ಸರ್ ಮೋಡಲ್ಲಿ ಪೋರ್ಟ್ರೇಟ್ ಶಾಟ್ಗಳನ್ನು ತೆಗೆಯಲು ಇದು ಹೆಚ್ಚು ನಿಮಗೆ ಸಹಾಯ ಮಾಡುತ್ತದೆ. ಇದರ ಫ್ರಂಟಲ್ಲೂ ಸಹ ಸ್ನೇಹಿತರೆ ನಿಮಗೆ 16 mega pixel AI camera software bokeh ಶಾಟ್ಗಳನ್ನು ತೆಗೆಯಲು ಇದು ಹೆಚ್ಚು ಸಹಕರಿಸುತ್ತದೆ. ಈ Redmi Note 7 Pro ನಿಮಗೆ 4000 ಮಿಲಿ ಆಂಪ್ ಅವರ್ ಬ್ಯಾಟರಿಯನ್ನು ಹೊಂದಿದ್ದು, ಇದು 8 ಗಂಟೆಗಳ ನಿಮ್ಮ ಗೇಮಿಂಗ್ ಸಮಯವನ್ನು ನೀಡುತ್ತದೆ. ಸ್ನೇಹಿತರೆ, ಈ ಒಂದು ಸ್ಮಾರ್ಟ್ಫೋನ್ನ ಸ್ನೇಹಿತರೆ 13ನೇ ಮಾರ್ಚ್, ಈಗಾಗಲೇ ನಾನು ಹೇಳಿದಂತೆ 13ನೇ ಮಾರ್ಚ್ ಮಧ್ಯಾಹ್ನ 12 ಗಂಟೆಗೆ ಫ್ಲಿಪ್ಕಾರ್ಟ್ ಮತ್ತು Mi.com ಮತ್ತು ಮಿ ಸ್ಟೋರ್ಗಳಲ್ಲಿ ಈಗಾಗಲೇ ಇದು ಲಭ್ಯವಾಗ್ತಾ ಇದೆ. ಸೊ ಈ ಒಂದು ಫೋನ್ನ ನೀವು ಇಷ್ಟಪಡ್ತಾ ಇದ್ದೀರಾ, ಇದನ್ನು ನೀವು ಖರೀದಿಸಬೇಕು ಅಂತ ಇಷ್ಟಪಟ್ಟರೆ ಸೊ ಇದರ ಲಿಂಕ್ ಸಹ ಸ್ನೇಹಿತರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೀನಿ. ನೀವು ಅಲ್ಲಿಂದ ಕ್ಲಿಕ್ ಮಾಡಿ ನಿಮ್ಮ ಬ್ರೌಸರಲ್ಲಿ ಇದನ್ನು ಬುಕ್ ಮಾರ್ಕ್ ಮಾಡ್ಕೊಂಡು ಇಟ್ಕೊಬೋದು. 13ನೇ ತಾರೀಕು ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಈ ಒಂದು ಫೋನ್ನ ಕೊಳ್ಕೋಬೋದು. ಸೊ ಈ ಒಂದು ವಿಡಿಯೋ ಬಗ್ಗೆ ಸ್ನೇಹಿತರೆ ನೀವೇನಂತೀರ ಅಂತ ನೀವು ನನ್ನ ಕಮೆಂಟ್ ಮಾಡಿ ತಿಳಿಸ್ಬೋದು, ಅಥವಾ ಈ ಒಂದು ಫೋನಿನ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ, ನೀವು ಇದ್ರ ಬಗ್ಗೆ ಹೆಚ್ಚಿನ ಯಾವುದಾದ್ರೂ ಮಾಹಿತಿ ಬೇಕು ಅಂತ ನೀವು ತಿಳ್ಕೊಂಡು ಬಯಸಿದ್ರೆ ಸ್ನೇಹಿತರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಇದೇ ರೀತಿಯ ಒಂದು ವಿಡಿಯೋಗಳಿಗಾಗಿ ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾಯಿರಿ. ಧನ್ಯವಾದ.